ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ ಕರುನಾಡ ಯೋಧ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು ಈ ವಿಡಿಯೋದಲ್ಲಿ C I S F ರಿಕ್ರೂಟ್ಮೆಂಟಲ್ಲಿ ಏನಂತಂದರೆ ಹೆಡ್ ಕಾನ್ಸ್ಟೇಬಲ್ ಹುದ್ದೆ ಏನಂತಂದರೆ ಕಾಲ್ಫಾರ್ಮ್ನ ಆಗಿದೆ. ಇದು ಆಯ್ಕೆ ಪ್ರಕ್ರಿಯೆ ಹೇಗೆ ಇರುತ್ತೆ, ವಿದ್ಯಾರ್ಹತೆ ಏನೇನು, ಎಲ್ಲ ಸಂಪೂರ್ಣವಾದ ಮಾಹಿತಿ, ಹಾಗೆ ಫಿಸಿಕಲ್ ಯಾವ ರೀತಿ ಇರುತ್ತೆ, ಹೈಟ್ ಎಷ್ಟಿರಬೇಕು, ಇದರದ್ದು ಫೀಸ್ ಎಷ್ಟಿದೆ, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದ ಕಾರಣ ಯಾರು ಸ್ಕಿಪ್ ಮಾಡದೆ ಸಂಪೂರ್ಣವಾದ ಈ ವಿಡಿಯೋನ ನೋಡಿ. ಹಾಗೆ ನಮ್ಮ ಚಾನಲ್ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ನೋಡೋದಕ್ಕೆ ಆರಂಭ ಮಾಡಿ. ಹಾಗೆ ಲೈಕ್ ಕೊಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಏನಾದರೂ ಡೌಟ್ಗಳಿದ್ದರೆ ಕೆಳಗಡೆ ಕಮೆಂಟನ್ನು ಮಾಡಿರಿ, ನಾನು ಅಲ್ಲೇ ಏನಂತಂದರೆ ನಿಮಗೆ ಉತ್ತರವನ್ನು ನೀಡ್ತೇನೆ. ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಆದರೂ ಮಾಡಿ ನಿಮಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತೇನೆ. ವಿಡಿಯೋನ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮುಂಚೆ ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ನೋಡಿ ಸ್ನೇಹಿತರೆ, ಇದು ಏನಂತಂದರೆ ನೇಮಕಾತಿ ಇಲಾಖೆ ಯಾವುದು ಅಂತಂದರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ, ಅಂದರೆ C S F Central Industrial Security Force ಕಡೆಯಿಂದ ಏನಂತಂದರೆ ಇದು ಈ ಇಲಾಖೆಯಿಂದ ಏನಂತಂದರೆ ಇದು ಪ್ರಕ್ರಿಯೆ ನಡೆಯುತ್ತೆ. ಇದು ಹುದ್ದೆ ಹೆಸರು ಬಂದ್ಬಿಟ್ಟು ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳು ಆಗಿರ್ತವೆ. ಇದು ಏನಂತಂದರೆ ಕ್ರೀಡಾಕೂಟದವ್ರಿಗೆ ಏನಂತಂದರೆ ಇದು ಅಪ್ಲೈ ಆಗುತ್ತೆ. ಹುದ್ದೆಗಳ ಸಂಖ್ಯೆ ನೋಡೋದಾದರೆ ಹುದ್ದೆಗಳು ಒಟ್ಟು ನಾಲ್ಕುನೂರ ಮೂರು ಹುದ್ದೆಗಳು ಇರ್ತವೆ. ಹಾಗೆ ಏನಂತಂದರೆ ವಿದ್ಯಾರ್ಹತೆ ಏನಪ್ಪ ಅಂತಂದರೆ ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಯಿಂದ ಹನ್ನೆರಡನೇ ತರಗತಿ ಪಾಸಾಗಿರಬೇಕು ಮತ್ತು ಆಟಗಳು, ಕ್ರೀಡೆ ಮತ್ತು ಅಥ್ಲೆ ಅಥ್ಲೆಟಿಕ್ಸ್ನಲ್ಲಿ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟವನ್ನು ಏನಂತಂದರೆ ಪ್ರತಿನಿಧಿಸಿರಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ನೋಡೋಣ ದೈಹಿಕ ಮಾನದಂಡ. ಏನಂತಂದರೆ ದೈಹಿಕ ಮಾನದಂಡದಲ್ಲಿ ಏನಂತಂದರೆ ಪುರುಷರಿಗೆ ಪುರುಷರಿಗೆ ಎತ್ತರ ಒನ್ ಸಿಕ್ಸ್ಟಿ ಸೆವೆನ್ ಸೆಂಟಿಮೀಟ್ರ್, ಹಾಗೆ ಮಹಿಳೆಯರಿಗೆ ಒಂದುನೂರ ಅಂದರೆ ಒನ್ ಫಿಫ್ಟಿ ತ್ರೀ ಒಂದುನೂರ ಐವತ್ತ್ಮೂರು ಸೆಂಟಿಮೀಟ್ರ್. ಹಾಗೆ ಎದೆ ಸುತ್ತಳತೆ ನೋಡೋದಾದರೆ ಪುರುಷರಿಗೆ ಮಾತ್ರ ಎಂಬತ್ತೊಂದು ಸೆಂಟಿಮೀಟ್ರ್ ಮತ್ತು ಕನಿಷ್ಠ ವಿಸ್ತರಣೆ ಐದು ಸೆಂಟಿಮೀಟ್ರ್ ಆಗಿರುತ್ತೆ. ಹಾಗೆ ವಯಸ್ಸಿನ ಮಿತಿ ನಾವೇನಾದರೂ ನೋಡೋದಾದರೆ ಸಾಮಾನ್ಯ ವರ್ಗ ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷ, ಹಾಗೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಏನಂತಂದರೆ ಸಡಿಲಿಕೆಯನ್ನು ಏನಂತಂದರೆ ನಾವು ನೀಡಿದಿರೋ ನೀಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ.
ಹಾಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಏನಂತಂದರೆ ಐದು ವರ್ಷ ಸಡಿಲಿಕೆ ಇರುತ್ತೆ. ಮೀಸಲಾತಿ ನಿಯಮಗಳ ಪ್ರಕಾರ ಸಡಿಲಿಕೆಗಳನ್ನು ಏನಂತಂದರೆ ನೀಡಲಾಗುವುದು. ಹಾಗೆ ಅರ್ಜಿ ಶುಲ್ಕವನ್ನು ನಾವು ನೋಡೋದಾದ್ರೆ ಸಾಮಾನ್ಯ ವರ್ಗದವ್ರಿಗೆ ಏನಂತಂದರೆ ಅಂದರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇರುತ್ತೆ, ಒನ್ ಹಂಡ್ರೆಡ್. ಹಾಗೆ ಎಸ್ ಸಿ ಎಸ್ ಟಿ ಮಹಿಳಾ ಶುಲ್ಕ ವಿನಾಯಿತಿ ಏನಂತಾರೆ ಇಲ್ಲಿ ಇರುತ್ತೆ. ಹಾಗೆ ಇದು ನೇಮಕಾತಿ ವಿಧಾನ ಯಾವ ರೀತಿ ಒಳಗೆ ನಡೆಯುತ್ತಪ್ಪ ಅಂತಂದ್ರೆ, ನೇಮಕಾತಿ ಪ್ರಕ್ರಿಯೆಯು ಪ್ರಾಯೋಗಿಕ ಪರೀಕ್ಷೆ, ಪ್ರಾವೀಣ್ಯತೆ ಪರೀಕ್ಷೆ ಏನಂತಂದರೆ ನಡೆಯುತ್ತೆ. ಯಾವುದಂದ್ರೆ ಪ್ರಾಕ್ಟಿಕಲ್ ಎಕ್ಸಾಮ್. ಹಾಗೆ ಏನಂತಂದ್ರೆ ದೈಹಿಕ ಪರೀಕ್ಷೆ ದೈಹಿಕ ಪರೀಕ್ಷೆ ಏನಂತಂದರೆ ಅಂದರೆ ಫಿಸಿಕಲ್ ಇರುತ್ತೆ. ಹಾಗೆ ನೆಕ್ಸ್ಟ್ ಏನಂದರೆ ದಾಖಲಾತಿ ಪರೀಕ್ಷೆ ಅಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಹಾಗೆ ಏನಂತಂದರೆ ವೈದ್ಯಕೀಯ ಪರೀಕ್ಷೆಯನ್ನು ಒಳಗೊಂಡಿರ್ತದೆ ಅಂತೇಳಿದೆ. ವೈದ್ಯಕೀಯ ಪರೀಕ್ಷೆ ಅಂತಂದರೆ ವೈದ್ಯಕೀಯ ಪರೀಕ್ಷೆ ಅಂದರೆ ಮೆಡಿಕಲ್ ಟೆಸ್ಟ್ ಏನಿದೆ ಇರುತ್ತೆ. ಇದು ಅರ್ಜಿ ಸಲ್ಲಿಸುವ ವಿಧಾನ ಹೇಗಪ್ಪ ಅಂತಂದ್ರೆ ಅಧಿಕೃತ ವೆಬ್ಸೈಟ್ ಮೂಲಕ ಏನಂತಂದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಾಗತ್ತೆ. ಅಂದರೆ ಕಂಪ್ಯೂಟರ್ ಶಾಪಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಅವರು ಏನಂತಂದರೆ ಅಪ್ಲಿಕೇಶನ್ ಹಾಕ್ತಾರೆ. ಯಾವುದೇ ರೀತಿ ಕ ಯಾವುದೇ ಕಾರಣಕ್ಕಾಗಲಿ ಏನಂತಂದ್ರೆ ನೀವು ಮೊಬೈಲ್ನಲ್ಲಿ ಏನಂತಂದರೆ ದಯವಿಟ್ಟು ಅಪ್ಲಿಕೇಶನ್ ಹಾಕ್ಬೇಕು ಹೋಗಬೇಡಿ. ಎಲ್ಲರೂ ಹೋಗಿ ಕಂಪ್ಯೂಟರ್ ಶಾಪಲ್ಲಿ ಏನು ಅಪ್ಲಿಕೇಶನ್ನ ಹಾಕಿ. ಯಾಕಂತಂದರೆ ಫೋಟೋ ಆಗಲಿ ಸಿಗ್ನೇಚರ್ ಆಗಲಿ ಅಪ್ಲೋಡ್ ಮಾಡುವಾಗ ಏನೋ ನೀವು ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ಮಿಸ್ಟೇಕ್ ಆತಂತಂದರೆ ಚೇಂಜ್ ಮಾಡೋಕೆ ಏನಂತಂದ್ರೆ ಅವಕಾಶಗಳು ಏನಂತಂದ್ರೆ ಇರೋದಿಲ್ಲ. ಹಾಗೆ ಅರ್ಜಿ ಸಲ್ಲಿಸ ಸೊ ಪ್ರಾರಂಭ ದಿನಾಂಕ ಏನಂತ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏನಂತಂದರೆ ಆರು ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನಂತಂದರೆ ನಿಮಗೆ ಅರ್ಜಿಯನ್ನು ಹಾಕೋದಕ್ಕೆ ಏನಂತಂದರೆ ಅವಕಾಶನ ಮಾಡಿಕೊಟ್ಟಿರ್ತಾರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಆದ ಕಾರಣ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನು ಯಾರು ಲೈಕ್ ಕೊಟ್ಟಿಲ್ಲ ನೋಡಿರಿ, ಅವರು ಲೈಕ್ ಕೊಡ್ರಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಸಿ ಎಸ್ ಎಫ್ ಯಾವುದೇ ಅಪ್ಡೇಟ್ ಆಗಲಿ ಇದೇ ವಿಡಿಯೋ ಇದೇ ಚಾನಲಲ್ಲಿ ಯಾವುದಂದ್ರೆ KARUNADA YODHA ಚಾನಲಲ್ಲಿ ನಾನು ಏನಂತಾರೆ ಅಪ್ಲೋಡನ್ನು ಮಾಡ್ತಾ ಹೋಗ್ತಾ ಇರ್ತೀನಿ. ಹಾಗಾಗಿ ಚಾನಲ್ನ ಕಂಟಿನ್ಯೂ ನೋಡ್ತಾ ಇರ್ರಿ ಅಂತ ಹೇಳ್ತಾ, ಹಾಗೆ ಏನಂತಾರೆ KARUNADA YODHA ಅಂತೇಳಿ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಅಲ್ಲಿ ಕೂಡ ನೀವು ಬಂದು ಜಾಯಿನನ್ನು ಆಗ್ಬೋದಾಗಿರುತ್ತೆ ಸ್ನೇಹಿತರ. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್.